ಬ್ಯಾಂಕಿನ ಮುಖ್ಯಸ್ಥರೇ ಮತ್ತು ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರಾದಂಥ ರೆವೆಣ್ಣವರೇ ಮತ್ತು ಎಲ್ಲ ಪೂಜ್ಯ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತೆ ಪೋಷಕರೇ ಮತ್ತು ಸಾರ್ವಜನಿಕ ಬಂಧುಗಳೇ, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಪ್ರಾರಂಭ ವಾರ್ಷಿಕ ಪ್ರಾರಂಭೋತ್ಸವವನ್ನು ನಾವೆಲ್ಲರೂ ಕೂಡ ಮಾ ಇಲ್ಲಿಂದ ಮಾಡ್ತಾ ಇದ್ವಿ. ಮಕ್ಕಳ ಭವಿಷ್ಯ ಉಜ್ವಲವಾಗಿರ್ಲಿ, ಈ ವರ್ಷದ ನಿಮ್ಮ ಒಂದೇನು ಕಲಿಕೆ ಉತ್ತಮವಾಗಿರ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮೊದಲನೇದಾಗಿ ನಿಮಗೆ ತಮಗೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ, ಇವತ್ತೇನು ಬೋರನಕಣಿವೆ ಶಾಲೆ ಇಲ್ಲೂ ಕೂಡ ಒಬ್ಬ ಆರ್ನೂರಕ್ಕಿಂತ ಹೆಚ್ಚಿನ ಅಂಕ ಪಡಿತಾನೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡ್ಬೇಕಲ್ವಾ? ಖಂಡಿತ. ಈ ಸಲ ಈ ಸಲ ಎಸ್ ಎಲ್ ಸಿಗೆ ಯಾರ್ಯಾರು ಕೂತ್ಕೋತಿದ್ರ ದಯಮಾಡಿ ಕೈ ಎತ್ಬೋದಾ? ಎಷ್ಟು ಜನ ಇದ್ದಾರೆ? ಐವತ್ತಿದ್ದಾರೆ ಸರ್? ಎಪ್ಪತ್ತೊಂಬತ್ತು ಜನ ಈ ಸಲ ಎಸ್ ಎಲ್ ಸಿ ಕೂತ್ಕೋತಾ ಇದಾರೆ ಮಕ್ಕಳ. ಎಲ್ಲರೂ ಆರ್ನೂರಕ್ಕಿಂತ ಹೆಚ್ಚಿನ ಅಂಕ ಪಡೆಯೋಕ್ಕೆ ಪ್ರಯತ್ನ ಮಾಡ್ತಿರ ತಾನೆ? ಆ ಒಳ್ಳೆ ಶಿಕ್ಷಕರಿದ್ದಾರೆ, ಒಳ್ಳೆ ತಂಡ ಇದೆ. ಸರ್ಕಾರಿ ಶಾಲೆನಲ್ಲೂ ಕೂಡ ನಾವು ಒಳ್ಳೆ ವಿದ್ಯಾಭ್ಯಾಸ ವ್ಯಾಸಂಗ ಮಾಡ್ಬೋದು ಅಂತಕ್ಕಂಥದ್ದನ್ನ ಕಳೆದ ಎರಡು ವರ್ಷಗಳಿಂದ ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ತೋರಿಸ್ಕೊಡ್ತಾ ಇದೆ. ಕಳೆದ ವರ್ಷ ಸುಮಾರು ಎಂಟು ಜನ ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರು ಅಂಕವನ್ನ ಪಡೆದಿದ್ರು. ಅದ ಈ ವರ್ಷ ನಲವತ್ನಾಲ್ಕು ಜನ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರು ಅಂಕ ಪಡೆದಿದ್ರು. ಮತ್ತೆ ಜೊತೆಗೆ ಈಗ ಮತ್ತೆ ಏನ್ ರಿವ್ಯಾಲ್ಯೂಯೇಷನ್ ಹಾಕಿದಾಗ ಐದು ಜನ ಮಕ್ಕಳು, ಆ ನಲವತ್ತೊಂಬತ್ತು ಜನ ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರಿಗೆ ಆರ್ನೂರಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದ್ರು. ಹೈಯೆಸ್ಟ್ ಮಾರ್ಕ್ಸ್ ಯಾರಿಗೆ ಬಂದಿದೆ? ಸರ್ಕಾರಿ ಶಾಲೆ ಮಕ್ಕಳು ಮೂರು ಜನನು. ಒಂದು ಮೊರಾರ್ಜಿ ಶಾಲೆ ಮೇಲ್ನಲ್ಲಿ ಆರ್ನೂರ ಇಪ್ಪತ್ತು ಮಾರ್ಕ್ಸ್, ಅದಾದ್ಮೇಲೆ Huliyar K P S C ಆರ್ನೂರ ಹತ್ತೊಂಬತ್ತು ಮಾರ್ಕ್ಸ್, ಎಳ್ನೋಡು ಸರ್ಕಾರಿ ಪ್ರೌಢಶಾಲೆ ಆರ್ನೂರ ಹದಿನೆಂಟು ಮಾರ್ಕ್ಸ್. ಮೊದಲನೇ ಮೂರು ಸ್ಥಾನನೂ ಕೂಡ ಸರ್ಕಾರಿ ಶಾಲೆಗೆ ಬಂದಿರತಕ್ಕಂಥದ್ದೇ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ. ನಮ್ಗೆ ನಿಮ್ಗೆಲ್ಲ ನಿಮ್ಗೆಲ್ಲ ಕೂಡ ಆ ಛಲ ಹುಟ್ಟಬೇಕು ಮಕ್ಕಳಿಗೆ. ಎಸ್ ಎಲ್ ಸಿಲಿ ಕೂತ್ಕೋತಾ ಇರ್ತಕ್ಕಂಥ ತಾವೆಲ್ಲರೂ ಕೂಡ ರಾತ್ರಿ ಇಡೀ ಇವತ್ತು ನಿಮ್ ಶಿಕ್ಷಕರು ಏನ್ ಹೇಳ್ತಾರೆ ಎಲ್ಲದನ್ನು ಕೂಡ ನೀವು ಗ್ರಹಿಸಿಕೊಂಡು ಉತ್ತಮ ರೀತಿಯಲ್ಲಿ ಈ ಸಲನೂ ಕೂಡ ಪ್ರೇರಣಾ ಶಿಬಿರಗಳು ಎಲ್ಲದನ್ನು ಕೂಡ ಬಿ ಒ ಸಾಹೇಬರು ಮಾಡ್ತಾರೆ. ಜೊತೆ ಜೊತೆಲಿ ಇನ್ನೂ ಕೂಡ ಇನ್ನೂ ಹೆಚ್ಚು ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಎಲ್ಲಾ ಸಬ್ಜೆಕ್ಟ್ಗೂ ಕೂಡ ನಿಮ್ಗೆ ಪ್ರೇರಣಾ ಶಿಬಿರದಲ್ಲಿ ಮಾಡತಕ್ಕಂಥದ್ದು ಈ ಸರಿ ಇನ್ನೂ ವಿಭಿನ್ನವಾಗಿ ಮಾಡ್ಲಿಕ್ಕೆ ಅವ್ರು ಪ್ರಯತ್ನವನ್ನು ಮಾಡ್ತಾರೆ. ಮುಂದಿನ ವರ್ಷನೂ ಕೂಡ ಜಿಲ್ಲೆಗೆ ನಮ್ಮ ತಾಲೂಕು ಪ್ರಥಮ ಬರ್ಲಿಕ್ಕೆ ನಾವು ಸಾಕಷ್ಟು ಶ್ರಮ ಈ ಎರಡು ವರ್ಷ ಉಳಿಸ್ಕೊಂಡು ಹೋಗಿದ್ವಿ, ಮುಂದೆನೂ ಕೂಡ ಉಳಿಸ್ಕೊಂಡು ಹೋಗೋದಿಲ್ಲ. ಅದು ಹೆಚ್ಚಿನ ಒಂದು ಜವಾಬ್ದಾರಿ ಇರ್ತದೆ ಶಿಕ್ಷಣ ಇಲಾಖೆ ಮತ್ತು ನಮ್ಮ ಶಿಕ್ಷಕರು ಮತ್ತು ಬಿ ಅವ್ರ ಮೇಲೆ. ಅದಕ್ಕೆ ನಿಮ್ಮ ಒಂದು ವಿದ್ಯೆ ಕಲಿಕೆ ಮುಖ್ಯ. ತಾವು ಯಾವ ರೀತಿ ಅಭ್ಯಾಸ ಮಾಡಿ ಶಿಕ್ಷಕರು ಹೇಳಿದ್ನೆಲ್ಲ ಗ್ರಹಿಸಿಕೊಂಡು ನೀವೆಲ್ಲರೂ ಕೂಡ ಅರ್ಥೈಸ್ಕೊಂಡು ಪರೀಕ್ಷೆನಲ್ಲಿ ಅದನ್ನ ಸುಲಲಿತವಾಗಿ ಬರೀತೀರಾ, ಖಂಡಿತ ಅದು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳುತ್ತೆ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇದೆಯಲ್ಲ, ನಿಮ್ಮ ಬಾಳಿನ ಒಂದು ತಿರುವು. ಇಲ್ಲಿ ನೀವು ಅವಕಾಶಗಳು ಸಾಕಷ್ಟು ಸಿಗುತ್ತೆ, ನಿಮ್ಮ ಮನಸ್ಸು ಚಂಚಲವಾಗಿರುತ್ತೆ. ಎಲ್ಲದನ್ನು ಕೂಡ ಅದುಮಿಟ್ಕೊಂಡು ನೀವೇನ್ ಮಾಡ್ಬೇಕು, ನೀವು ಓದ್ಬೇಕಷ್ಟೇ, ಅದ್ರ ಕಡೆ ಗಮನ ಹರಿಸ್ಬೇಕು. ಇವತ್ತು ಸರ್ಕಾರದ ಸರ್ಕಾರ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಒಬ್ಬೊಬ್ರು ಮಕ್ಕಳ ಮೇಲೆ ವರ್ಷಕ್ಕೆ ಎಷ್ಟು ದುಡ್ಡನ್ನ ಬಂಡವಾಳ ಆಗ್ತಾ ಇದೆ ಹೇಳಿ? ಐವತ್ತೈದು ಸಾವಿರ ಒಬ್ಬೊಬ್ಬರ ಮೇಲೆ ನಿಮಗೆ ಬಂಡವಾಳ ಎರಡು ಸರ್ಕಾರಗಳು ಸೇರಿ ಆಗ್ತಾ ಇದ್ದಾರೆ ನಿಮಗೆ ಓದ್ಸಕ್ಕೋಸ್ಕರ. ಐವತ್ತೈದನ ಒಂದೊಂದು ವಿದ್ಯಾರ್ಥಿ ಮೇಲೆ ಬಂಡವಾಳ ಹಾಕ್ತಾ ಇದ್ದಾರೆ ಸರ್ಕಾರಗಳು. ಯಾಕೆ ಆಗ್ತಾ ಇದ್ದಾರೆ? ನಿಮ್ಮ ಭವಿಷ್ಯ ಚೆನ್ನಾಗಿರ್ಲಿ ಅಂತ. ಜೊತೆಗೆ ನಿಮ್ ಪೋಷಕರು ಕೂಡ ಹೊಟ್ಟೆ ಬಟ್ಟೆ ಕಟ್ಟಿ ಮುಂದೆ ಓದಿಸ್ತಾರೆ ಅವರನ್ನು ಕೂಡ. ಮುಂದೆ ನಿಮ್ಮನ್ನ ಒಳ್ಳೊಳ್ಳೆ ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಏನ್ ಮಾಡ್ಬೇಕು ಅದೆಲ್ಲದಕ್ಕೂ ಕೂಡ ನಿಮ್ ಪೋಷಕರ ಜೊತೆ ನಾವು ಇರ್ತೀವಿ. ನಾವು ಸಿ ಇ ಟಿ ಫ್ರೀ ಎಲ್ಲ ಹತ್ತು ವರ್ಷದಿಂದ ಫ್ರೀಯಾಗಿ ಸಿ ಇ ಟಿ ಕ್ಲಾಸಸ್ ಎಲ್ಲ ಮಾಡ್ತಾ ಇದ್ವಿ. ನೀವು ಎಸ್ ಎಲ್ ಸಿ ಆದ್ಮೇಲೆ ಈ ವರ್ಷ ನಾವು ಮೊನ್ನೆ ನಿನ್ನೆ ತೀರ್ಮಾನ ತಗೊಂಡ್ವಿ, ನಾವು ಬಿ ಅವರೆಲ್ಲ ಕೂತ್ಕೊಂಡು ಸಿ ಇ ಟಿನಲ್ಲಿ ಮೊದಲನೇ ವರ್ಷ ಫಸ್ಟ್ ಪಿ ಯು ಸಿ ಅವ್ರಿಗೂ ಕೂಡ ಸಿ ಇ ಟಿ ಮಾಡೋಣ, ಸೆಕೆಂಡ್ ಇಯರ್ ಅವ್ರಿಗೂ ಮಾಡೋಣ. ಅವ್ರಿಗೆ ಇಂಪ್ರೂವ್ ಆಗ್ತಾ ಹೋಗ್ತಾರೆ, ಅವ್ರಿಗೆ ಈಸಿ ಆಗುತ್ತೆ ಇನ್ನ ಎಲ್ಲದಕ್ಕೂ ಅಂತ ವಾರ ವಾರ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಪ್ಲಾನ್ ಮಾಡಿದ್ವಿ. ಖಂಡಿತ ಶೈಕ್ಷಣಿಕವಾಗಿ ಚಿಕ್ಕನಾಯಕನಹಳ್ಳಿ ತಾಲೂಕು ಯಾವತ್ತೂ ಕೂಡ ಹಿಂದೆ ಉಳಿಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ, ಅದರಲ್ಲೂ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಉತ್ತಮ ರೀತಿಯಲ್ಲಿ ಕಲಿತು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಅವ್ರ ತಂದೆಯವ್ರಿಗೆ ಜಾಸ್ತಿ ಹೊರೆ ಆಗ್ಬಾರ್ದು ಅವ್ರ ಪೋಷಕರಿಗೆ ಅಂತಕ್ಕಂಥ ದೃಷ್ಟಿನಲ್ಲಿ ನಾವಿವತ್ತು ಎಲ್ಲ ಈ ರೀತಿ ಶೈಕ್ಷಣಿಕವಾಗಿ ಒಂದು ತೀರ್ಮಾನಗಳನ್ನ ತಾಲೂಕಿನ ಹಲವಾರು ಆ ಮುಖಂಡರುಗಳು ಸೇರ್ಕೊಂಡು ತಗೊಂಡಿದ್ದೇವೆ. ಖಂಡಿತ ನಿಮ್ ಪರವಾಗಿರುತ್ತೆ, ವಿದ್ಯಾರ್ಥಿಗಳ ಪರವಾಗಿ ಒಂದು ಆರೋಗ್ಯ ಮತ್ತು ಶಿಕ್ಷಣ ಇವೆರಡರ ಪರವಾಗಿ ನಾವು ಖಂಡಿತ ಹೆಚ್ಚಿನ ರೀತಿಯಲ್ಲಿ ನಿಮ್ ಪರವಾಗಿ ನಿಂತ್ಕೊಳ್ಳಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ. ತಾವೆಲ್ಲ ಏನು ಸುಮಾರು ಇನ್ನೂರೈವತ್ತು ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಈ ಒಂದು ಸಂಸ್ಥೆನಲ್ಲಿ. ಖಂಡಿತ ಇಲ್ಲಿ ಸುಮಾರು ಎಪ್ಪತ್ನಾಲ್ಕು ಜನ ಮಕ್ಕಳು ಎಸ್ ಎಲ್ ಸಿ ನಲ್ಲಿ ಏನ್ ಕೂತ್ಕೋತಿದ್ರೆ ಎಲ್ಲರೂ ಕೂಡ ಉತ್ತಮ ಅಂಕವನ್ನ ಪಡೀಲಿ ಅಂತಕ್ಕಂಥದ್ದನ್ನ ಶುಭವನ್ನು ಕೋರೋದ್ರ ಜೊತೆಯಲ್ಲಿ ಎಂಟು ಒಂಬತ್ತನೇ ತಾಲೂಕು ಶಿಕ್ಷಕರಿಗೆ ನಾನೊಂದು ಮನವಿ, ನೀವು ಬರೀ ಕಾನ್ಸಂಟ್ರೇಷನ್ ಹತ್ತನೇ ಕ್ಲಾಸ್ನವ್ರು ಮಾಡೋದ್ರ ಜೊತೆನಲ್ಲಿ ಎಂಟನೇ ತರಗತಿಯಿಂದನೇ ಅವ್ರನ್ನ ತಯಾರು ಮಾಡ್ಕೊಂಡು ಬಂದ್ರೆ ಖಂಡಿತ ಅವ್ರು ಈಸಿಯಾಗಿ ಎಸ್ ಎಲ್ ಸಿ ನಲ್ಲಿ ಎಲ್ಲದನ್ನೂ ಕೂಡ ಮಾಡ್ತಾರೆ. ನಿಮ್ಗೆ ಬಿ ಅವರು ಪ್ರೇರಣಾ ಶಿಬಿರನು ವ್ಯವಸ್ಥೆ ಮಾಡ್ಕೊಡ್ತಾರೆ, ನಿಮ್ ಶಿಕ್ಷಕರುಗಳು ಎಲ್ಲ ಇರ್ತಾರೆ. ಇವ್ರು ಬರೀ ನಿಮ್ಗಷ್ಟೇ ಪಾಠ ಮಾಡ್ತಾ ಇಲ್ಲ, ರಮೇಶ್ ಮಾಸ್ಟರ್ ಎಲ್ಲ ಇಡೀ ತಾಲೂಕಿನ ಮಕ್ಕಳಿಗೆ. ನಾವು ಮತ್ತು ಎಲ್ಲೆಲ್ಲಿಂದನೋ ಪ್ರೇರಣೆಗೆ ಶಿಕ್ಷಕರನ್ನ ಕರೆಸ್ತಾ ಇದ್ರು ಹೊರಗಡೆಯಿಂದ. ನಮ್ ಬಿ ಅವ್ರು ಬಂದು ಒಂದೇ ಒಂದೇ ಹೇಳಿದ್ರು, ಇವರಲ್ಲಿ ಇರ್ತಕ್ಕಂತ ಒಂದು ಎಲ್ಲ ಕಲಿಕೆ ವಸ್ತುಗಳನ್ನ ಯಾಕೆ ನಾವು ಉಪಯೋಗಿಸ್ಕೋಬಾರ್ದು, ಎಲ್ಲರಲ್ಲೂ ಇರ್ತದೆ, ಅದನ್ನ ಅದಕ್ಕೆ ಅವಕಾಶಗಳು ಕೊಟ್ರೆ ಖಂಡಿತ ನಮ್ಮ ಶಿಕ್ಷಕರು ಕೂಡ ಬೇರೆಯವ್ರಿಗಿನ್ನ ಕಮ್ಮಿ ಇಲ್ಲ ಅನ್ನೋ ರೀತಿಗೆ ಕಳೆದ ಎರಡು ವರ್ಷದಿಂದ ಅವರೆಲ್ಲ ಪ್ರೇರಣಾ ಶಿಬಿರ ನಮ್ಮ ತಾಲೂಕಿನವರೇ, ನಮ್ಮ ತಾಲೂಕಿನ ಎಲ್ಲ ಖಾಸಗಿ ಶಾಲೆ ಇರ್ಬೋದು, ಮತ್ತೆ ಅನುದಾನ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು, ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ ಅಂತಕ್ಕಂಥ ಭಾವನೆಯಲ್ಲಿ ಎಲ್ಲಾ ಮಕ್ಕಳಿಗೂ ಕೂಡ ಪ್ರೇರಣಾ ಶಿಬಿರಗಳನ್ನು ಮಾಡಿ ಸುಮಾರು ನೂರ ಹದಿನೈದು ಜನ ಮಕ್ಕಳಿಗೆ ವ್ಯವಸ್ಥೆ ಮಾಡಿಕೊಟ್ಟು ಇವತ್ತೆಲ್ಲ ಮಕ್ಕಳು ಕೂಡ ಉತ್ತಮ ಅಂಕವನ್ನು ಪಡೆದಿರೋದು ನೋಡಿದ್ರೆ ಖಂಡಿತ ಇದು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ತಿದ್ದೇವೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಗಮನವನ್ನು ಹರಿಸಿ ನಿಮ್ಗೆಲ್ಲ ವಿದ್ಯಾ ವ್ಯಾಸಂಗಕ್ಕೆ ಒಳ್ಳೆ ರೀತಿಯಲ್ಲಿ ಅವಕಾಶಗಳನ್ನ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆ ನಮ್ ಜವಾಬ್ದಾರಿ ಏನಂದ್ರೆ ನಿಮ್ಗೆ ನಿಮ್ ಶಿಕ್ಷಕರು ಇರ್ತಾರೆ, ನಿಮ್ಗೆ ಪಾಠ ಮಾಡಿ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಕಲಿಕೆ ಬಗ್ಗೆ ನಿಮ್ಗೆ ಆ ಜವಾಬ್ದಾರಿಯಿಂದ ನಿಮ್ಗೆ ಕಲಿಸ್ಲಿಕ್ಕೆ ನಮ್ ಜವಾಬ್ದಾರಿ ನಿಮಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡೋದು. ನಾನು ಈ ತಹಸೀಲ್ದಾರ್ ಸಾಹೇಬರು, ಈ ಅವರು ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅವ್ರು ನಮ್ ಜವಾಬ್ದಾರಿ ನಿಮಗೆ ಬೇಕಾದಂತ ಒಂದು ಶೌಚಾಲಯ ಇರ್ಬೋದು, ಕ್ಲಾಸ್ ರೂಮ್ ಇರ್ಬೋದು, ಕಂಪ್ಯೂಟರ್ ಇದು ಕ್ಲಾಸಸ್ ಇರ್ಬೋದು, ಕಾಂಪೌಂಡ್ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಮತ್ತೆ ಅಡಿಗೆ ಕೋಣೆ ಇರ್ಬೋದು, ಇದೆಲ್ಲದನ್ನು ಕೂಡ ಮಾಡಿಸ್ಕೊಡುವಂಥದ್ದು ನಮ್ಮ ಜವಾಬ್ದಾರಿ. ಅದಕ್ಕೆ ನಿಮ್ ಶಾಲೆಗೆ ಈಗಾಗಲೇ ಎಷ್ಟಾಗಿದೆ ರಮೇಶ್ ಮಾಸ್ಟರ್ ಗೊತ್ತು ಒಂದು ಒಂದು ಕೋಟಿ ಹದಿನಾಲ್ಕು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿನ ನಿಮ್ಗೆ ನಿಮ್ ಶಾಲೆಗೆ ಏನೇನು ಏನೇನಕ್ಕೆ ಹಾಕಿದೀವಿ ಅಂತ ಹೇಳ್ತೀನಿ.
ಸರ್? ಒಂದು
ಟಾಯ್ಲೆಟ್ ರೂಮ್ ಒಂದಕ್ಕೆ ಎಂಟು ಲಕ್ಷ ರೂಪಾಯಿ, ಎಂಟು ಲಕ್ಷದ ಎಪ್ಪತ್ತು ಸಾವಿರ ಹಾಕಿದ್ವಿ. ಅಡಿಷನಲ್ ಕ್ಲಾಸ್ ರೂಮ್ ಮೂರಕ್ಕೆ ಐವತ್ತಾರು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿ ಹಾಕಿದ್ವಿ. ಎಲೆಕ್ಟ್ರಿಕ್ ರಿಪೇರಿ ಆರು ರೂಮ್ಗೆ ಒಂಬತ್ತು ತೊಂಬತ್ತು ಸಾವಿರ ಹಾಕಿದ್ವಿ. ಫರ್ನಿಚರ್ಸ್ಗೆ ಮೂರು ರೂಮ್ಗೆ ಎರಡು ಲಕ್ಷದ ಹತ್ತು ಸಾವಿರ, ಡ್ರಿಂಕಿಂಗ್ ವಾಟರ್ ಕುಡಿಯೋ ಶುದ್ಧ ನೀರು ಘಟಕಕ್ಕೆ ಎರಡು ಲಕ್ಷದ ನಾಲ್ಕು ಸಾವಿರ ಹಾಕಿದ್ದೀವಿ. ಮತ್ತೆ ಜನರೇಟರ್ಗೆ ಜನರೇಟರ್ಗೂ ಕೂಡ ನಿಮ್ಮಲ್ಲಿ ಹದಿನೆಂಟು ಸಾವಿರ ಹಾಕಿದೆ. ಮತ್ತೆ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಮಳೆ ನೀರಿನ ಶೇಖರಣೆ ಮಾಡ್ಲಿಕ್ಕೂ ಕೂಡ ಮೂರು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಹಾಕಿದೆ. ಮತ್ತೆ ಕ್ಲಾಸ್ ಟಾಯ್ಲೆಟ್ ರೂಮ್ಸ್ಗೆ ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ, ಕಂಪ್ಯೂಟರ್ ರೂಮ್ಗೆ ಹದಿನೆಂಟು ಲಕ್ಷ ರೂಪಾಯಿ ಅರವತ್ತೆರಡು ಸಾವಿರ ಹಾಕಿದೆ. ನಿಮ್ಗೆಲ್ಲ ಕಂಪ್ಯೂಟರ್ ಕೂಡ ಒಳ್ಳೆ ವ್ಯಾಸಂಗ ಆಗ್ಬೇಕು ಅಂತ ಇಷ್ಟೆಲ್ಲ ಇದನ್ನು ಕೂಡ ಇದನ್ನು ಕೂಡ ನಮ್ಮ ಎಮ್ ಎಲ್ ಎ ಗ್ರಾಂಟ್ ಅಲ್ಲಿ ನಾನೇ ಹಾಕೊಟ್ಟಿದ್ದೆ. ಹಿಂದೆ ಇಲ್ಲಿ ನಿಮ್ಗೆ ಕೂತ್ಕೊಂಡಿದೀವಲ್ಲ ನಾವೆಲ್ಲ, ಇದನ್ನ ನಾನು ಹಿಂದೆ ಶಾಸಕರಾಗಿದ್ದಾಗ ಇದನ್ನ ನಿಮ್ಮ ಮಕ್ಳಿಗೆ ಅನುಕೂಲ ಆಗ್ಲಿ ಅಂತಾನೆ ಇಲ್ಲಿ ಹಾಕೊಟ್ಟಿದ್ದು. ಮೊದ್ಲು ಸ್ಟೇಜ್ ಎಲ್ಲ ಇತ್ತು, ಅದೆಲ್ಲ ಅದಕ್ಕೆ ಹಿಂದೆ ಇದೆ ಅನ್ಸುತ್ತೆ, ಇದೆಲ್ಲ ಹಾಕೊಟ್ಟಿದ್ದೆ. ಯಾಕೆಂದ್ರೆ ನಮ್ಗೆಲ್ಲ ಒಳ್ಳೆ ವಿದ್ಯಾರ್ಥಿಗಳಿಗೆ ಎಲ್ಲಾ ರೀತಿ ಮೂಲಭೂತ ಸೌಕರ್ಯಗಳು ದೊರಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮಗೆ ಉತ್ತಮವಾದ ಬಿ ಒ ಅವರಿದ್ದಾರೆ, ಎಲ್ಲ ಸರ್ಕಾರಿ ಅಧಿಕಾರಿಗಳ ತಂಡ ಇದೆ, ಮತ್ತೆ ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರು ಕೂಡ ಅಷ್ಟೇ ಉತ್ತಮ ರೀತಿಯಲ್ಲಿ ಆ ಗುಣಾತ್ಮಕ ಶಿಕ್ಷಣವನ್ನು ನೀಡಲಿಕ್ಕೆ ನಿಮ್ಮ ಮುಂದೆ ಇದ್ದಾರೆ. ಅವರೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಮಕ್ಕಳ. ನೀವು ಬೇರೆ ಯಾರು ಮಾಡಕ್ಕೆ ಆಯಾ ವಯಸ್ಸಲ್ಲಿ ಏನೇನ್ ಮಾಡ್ಬೇಕು ಅದನ್ನೇ ಮಾಡ್ಬೇಕು, ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಿಮ್ ಕೆಲಸ ಏನೀಗ ಓದೋದು ಅಷ್ಟೇ ಇರ್ಬೇಕು ನಿಮ್ ಗಮನ. ಬೇರೆ ನಿಮ್ಮ ಮನೆಯವ್ರು ನಿಮ್ ತೋಟದ ಕೆಲಸ, ನಮ್ಮ ಮನೆ ಕೆಲಸನ ಅವ್ರು ಮಾಡ್ಕೋತಾರೆ, ಅದಕ್ಕೆ ನೀವು ಯಾರು ಕೂಡ ಹೋಗ್ಬೇಡಿ. ನಿಮ್ಗೆ ಇರ್ತಕ್ಕಂಥದ್ದು ಒಂದೇನಂದ್ರೆ ನೀವು ಆರೋಗ್ಯವಂತರಾಗಿರ್ಬೇಕು, ಮತ್ತೆ ಕ್ರೀಡೆನೂ ಕೂಡ ಅಭ್ಯಾಸ ಮಾಡ್ಬೇಕು, ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು, ಮನ್ಸು ಮನ್ಸು ಉಲ್ಲಾಸವಾಗಿ ಯಾವಾಗ್ಲೂ ಕೂಡ ನಿಮ್ ಮನ್ಸು ನಗ್ತಾ ಇರ್ಬೇಕು. ನೀವು ಯಾವತ್ತೂ ಕೂಡ ಬೇರೆಯವ್ರ ಬಗ್ಗೆ ಅಸಹ್ಯ ಪಡ್ತಕ್ಕಂಥದ್ದು, ಅಸೂಯೆ ಪಡ್ತಕ್ಕಂಥದ್ದು ಯಾವತ್ತೂ ಕೂಡ ರೂಢಿ ಮಾಡ್ಕೊಬೇಡಿ. ಒಂದ್ ನಿಮಿಷದ ಕೋಪ ಹತ್ತು ನಿಮಿಷದ ಆಯಾಸನ್ನ
ಕೊಡ್ತಾರಲ್ಲ, ಅಲ್ಲೇ ಬ್ಲೇಡ್ ಇದೆ,
ಬೇರೆಯವ್ರ ಬಗ್ಗೆ ನೀವು ಕೋಪ ಮಾಡ್ಕೊಂಡ್ರೆ ಒಳಗೆ ಕಿಚ್ಚು, ನಿನ್ನೆ ಕಿಚ್ಚು ಸುಡ್ತಾ ಹೋಗುತ್ತೆ. ಅದರಿಂದ ಯಾರ ಬಗ್ಗೆನೂ ಕೂಡ ನೀವು ಕೋಪ ಮಾಡ್ಕೋಬಾರ್ದು, ಅಸೂಯೆ ಪಡಬಾರ್ದು. ನೀವೆಲ್ಲರೂ ಕೂಡ ಒಳ್ಳೆ ವ್ಯಕ್ತಿಗಳಾಗಿ ನಮ್ಮ ತಾಲೂಕಿನ ವಿದ್ಯಾರ್ಥಿಗಳು ಹೊರ ಹೊಮ್ಮಬೇಕು. ಇಡೀ ರಾಜ್ಯದಲ್ಲಿ.